ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Shobha TVಗೆ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಶುರು ಮಾಡೋಣ. ಶುರು ಮಾಡೋದಕ್ಕೆ ಮುಂಚೆ ದಯವಿಟ್ಟು ಯಾರ್ಯಾರು ಮುಳಿತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತು ನಮ್ಗೆ ration card ಬಗ್ಗೆ ಅಪ್ಡೇಟ್ ಸಿಕ್ಕಿದೆ. ಸೊ ಅದೇನು ration card ಬಗ್ಗೆ ಅಪ್ಡೇಟ್ ಸಿಕ್ಕಿದೆ ಅಂತ ನೋಡೋಣ. ಸೊ ಈಗ ಆಲ್ರೆಡಿ ನೀವು ಅರ್ಜಿ ಸಲ್ಲಿಸಿ 2 ವರ್ಷಗಳಾದರೂ ಕಳೆದಿರ್ಬೋದು, ಇಲ್ಲ 1 ವರ್ಷ ಆದರೂ ಕಳೆದಿರ್ಬೋದು, ಇಲ್ಲ 6 ತಿಂಗಳಾದರೂ ಕಳೆದಿರ್ಬೋದು. ಸೊ ಅವರಿಗೆಲ್ಲ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇನ್ನು ಮತ್ತು ಯಾರೆಲ್ಲ ಹೊಸ ration card ಕಾಯ್ತಿರೋರಿಗೆ ಅವರು ಕೂಡ ಒಂದು ಗುಡ್ ನ್ಯೂಸ್ ಇದೆ. ಸೊ ಆ ಗುಡ್ ನ್ಯೂಸ್ ಏನಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಸೊ ನಿನ್ನೆ ವಿಧಾನಸಭೆಯಲ್ಲಿ ನಯನಾ ಮೋಟಮ್ಮ ಅವರು ಒಂದು ಪ್ರಶ್ನೆ ಕೇಳ್ತಾರೆ ಆಹಾರ ಮತ್ತು ನಾಗರಿಕ ಸಚಿವರಾದ ಮುನಿಯಪ್ಪನವ್ರಿಗೆ. ಸೊ ration card ಬಗ್ಗೆ ನಮ್ಗೆ ಅಪ್ಡೇಟ್ ಕೊಡಿ ಅಂತ. ಸೊ ಆಗ ಅವರು ಈ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಅವ್ರು ಏನು ಮಾಹಿತಿ ಕೊಟ್ಟಿದ್ದಾರೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಸೊ ಈಗ ಆಲ್ರೆಡಿ 2,95,000 ಜನ ration card ಅರ್ಜಿಯನ್ನು ಹಾಕಿದ್ದಾರೆ. ಸೊ ಅದರಲ್ಲಿ ವಿಲೇವಾರಿ ಆಗಿರೋದು ಕೇವಲ 57,000 ಅರ್ಜಿಗಳು ಮಾತ್ರನೇ. ಅಂದರೆ 57,000 ration ಕಾರ್ಡ್ಗಳು ತಲುಪಿದೆ. ಸೊ ಇನ್ನೂ ಕೂಡ 2,40,000 ಅರ್ಜಿಗಳು ಬ್ಯಾಲೆನ್ಸ್ ಇರೋದ್ರಿಂದ ಅವರುಗಳು ಎಲ್ಲ ಕಾರ್ಡ್ಗಳನ್ನು ಇದೇ ಮಾರ್ಚ್ 31ನೇ ತಾರೀಕು, ಅಂದರೆ ಇದು ಫೆಬ್ರವರಿ ಎಲ್ಲ ಮಾರ್ಚ್ 31ನೇ ತಾರೀಕು ಒಳಗಡೆ ಎಲ್ರಿಗೂ ಕೂಡ ration card ವಿಲೇವಾರಿ ಮಾಡ್ತೀವಿ ಅಂತಲೇ ಹೇಳಿದ್ದಾರೆ. ಸೊ ಇನ್ನು ಅರ್ಜಿಯನ್ನು ಹಾಕಿರೋರಿಗೆ ಯಾವುದೇ ರೀತಿ ಪೆಂಡಿಂಗ್ ಇಟ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ 31ನೇ ತಾರೀಕೊಳಗೆ ಯಾವ ಒಂದು ಕೂಡ ಪೆಂಡಿಂಗ್ ಇಟ್ಕೊಂಡ್ರೆ ನಿಮ್ಮ ಕಾರ್ಡ್ಗಳು ನಿಮ್ಗೆ ತಲುಪುತ್ತೆ ಮಾರ್ಚ್ 31ನೇ ತಾರೀಕು ಒಳಗಡೆ. ಇನ್ನು ಆ ration card ಅರ್ಹತೆ ಇಲ್ಲದವ್ರಿಗೆ ration card ರದ್ದು ಮಾಡ್ತೀವಿ, ಹಾಗೇನೆ ಅರ್ಹತೆ ಇದ್ದವ್ರಿಗೆ ration card ವಿಲೇವಾರಿ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಸೊ ಇನ್ನು ಹೊಸ ration card ಯಾವಾಗ ತೊಗೊತಾ ಇದ್ದಾರೆ ಅರ್ಜಿ ಹಾಕೋದಕ್ಕೆ ಹೊಸ ration ಕಾರ್ಡ್ಗೆ? ಸೊ ಏಪ್ರಿಲ್ 1ನೇ ತಾರೀಕಿಂದ ನೀವು APL ಅಥವಾ BPL ಯಾವುದೇ ಕಾರ್ಡ್ ಕೂಡ ಅರ್ಜಿ ಕೂಡ ಹಾಕ್ಬೋದು ಏಪ್ರಿಲ್ 1ನೇ ತಾರೀಕಿಂದ. ಸೊ ಇನ್ನು ಏನೆಲ್ಲ ಕಂಡೀಷನ್ಸ್ ಇದೆ BPL ಯಾರೆಲ್ಲ ತೊಗೋಬೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಯಾರೆಲ್ಲ ತೊಗೊಳೋಗಿಲ್ಲ, ಯಾರೆಲ್ಲ ತೊಗೋಬೋದು ಅಂತ ಹೇಳೋಣ. ಸೊ ಯಾರ ಹತ್ರ 4 ವೀಲರ್ ಇರುತ್ತೋ ಸೊ ಅವ್ರಿಗೆಲ್ಲ BPL card ಸಿಗೋಲ್ಲ. ಸೊ ಅವರು ಅಪ್ಲೈ ಮಾಡಿದ್ರು ಕೂಡ ಇಷ್ಟೇ. ಎಲ್ಲೋ ಬೋರ್ಡ್ ಇರೋರು ಕೂಡ ಅಪ್ಲೈ ಮಾಡ್ಬೋದು. ಇನ್ನು ವೈಟ್ ಬೋರ್ಡ್ ಇರೋರು BPL card apply ಮಾಡಲೇಬೇಡಿ. ಇನ್ನು ಕೆಲಸದ ವಿಷಯಕ್ಕೆ ಬಂದರೆ ಕಾಯಂ ಉದ್ಯೋಗ, ಸೊ ಪರ್ಮನೆಂಟ್ ಜಾಬಲ್ಲಿ ಯಾರು ಇರ್ತೀರೋ ಸೊ ಅವರು ಕೂಡ ತಗೊಳ್ಳೋ ಹಾಗಿಲ್ಲ. GST ಕಟ್ಟೋರು ಕೂಡ ತಗೊಳ್ಳೋ ಹಾಗಿಲ್ಲ. ಇನ್ನು IT ಕಟ್ಟೋರು ಕೂಡ ತಗೊಳ್ಳೋ ಹಾಗಿಲ್ಲ. ಸೇವಾ ತೆರಿಗೆ ಕಟ್ಟೋರು ಕೂಡ ತಗೊಳ್ಳೋ ಹಾಗಿಲ್ಲ. ಇನ್ನು ವೃತ್ತಿ ತೆರಿಗೆ ಕಟ್ಟೋರು ಕೂಡ ತಗೊಳ್ಳೋ ಹಾಗಿಲ್ಲ. ಇನ್ನು ಭೂಮಿ ವಿಚಾರಕ್ಕೆ ಬಂದರೆ ಗ್ರಾಮೀಣ ಪ್ರದೇಶದಲ್ಲಿ 3 ಹೆಕ್ಟೇರ್ಗಿಂತ ಹೆಚ್ಚು ನೀರಾವರಿ ಜಮೀನಾದರೂ ಆಗಿರ್ಬೋದು, ಸೊ ಯಾವುದೇ ಕೂಡ ಆಗಿರೋದು 3 ಹೆಕ್ಟೇರ್ಗಿಂತ ಹೆಚ್ಚಿಗೆ ಇರೋರು BPL card ತಗೊಳ್ಳೋಗಿಲ್ಲ. ಇನ್ನು ನಗರ ಪ್ರದೇಶದಲ್ಲಿ ಬಂದರೆ ಯಾರಿಗೆಲ್ಲ 1000 ಅಡಿ ಚದರ ಹೆಚ್ಚು ವಿಸ್ತೀರ್ಣ ಇರೋರು ಮನೆ ಇರುತ್ತಲ್ಲ, ಸೊ 2-3 ಮನೆ ಇರೋರು ಕೂಡ ತಗೊಳ್ಳೋ ಹಾಗಿಲ್ಲ. ಸೊ ಇನ್ನು ವಾರ್ಷಿಕ ಆದಾಯ 1,20,000 ಒಳಗಿರೋರು BPL ಕೂಡ ತಗೋಬೋದು. ಸೊ 1,20,000 ಮೇಲಿರೋರು BPL ಕಾರ್ಡ್ಗೆ ಅಪ್ಲೈ ಮಾಡಬೇಡಿ. ಸೊ ಇನ್ನು ಏನೆಲ್ಲ ಕಂಡೀಷನ್ಸ್ ಇದೆ ಅಂದರೆ, ಸೊ BPLಗೆ income certificate, Aadhaar card. So ಮನೆಯಲ್ಲಿರೋ ಸದಸ್ಯರದೆಲ್ಲ ಆಧಾರ್ ಕಾರ್ಡ್ ತೊಗೋಬೇಕಾಗುತ್ತೆ. ಇನ್ನು APL ಕಾರ್ಡ್ಗೆ ಬಂದರೆ ಒಂದೇ ಆಧಾರ್ ಕಾರ್ಡ್ ಒಂದೇ ಸಾಕಾಗುತ್ತೆ. ಸೊ ಅದರಲ್ಲೆಲ್ಲ ನಿಮ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಇನ್ನು ಏಪ್ರಿಲ್ 1ನೇ ತಾರೀಕು ಮೇಲೆ ಹೊಸ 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 ration card ಅರ್ಜಿ ತೊಗೊತಾ ಇದ್ದಾರೆ. ಸೊ ಈಗ ಆಲ್ರೆಡಿ ಅರ್ಜಿ ಸಲ್ಲಿಸಿರೋರಿಗೆ ಮಾರ್ಚ್ 31ನೇ ತಾರೀಕೊಳಗೆ ಹೊಸ ration card ಸಿಗುತ್ತೆ. ಸೊ ನೀವು ಕೂಡ ಸರ್ಕಾರದ ಯೋಜನೆಗಳನ್ನ ಪಡಿಬೋದು. ಸೊ ನಿಮ್ಗೇನಾದರೂ ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್.